ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ನಗರದಲ್ಲಿ ಸ್ವಚ್ಛತೆ ಆದ್ಯತೆ ಕೊಡಬೇಕು, ಹಸಿ ಕಸ ಒಣ ಕಸ ಬೇರ್ಪಡಿಸಲು ಆದ್ಯತೆ ಕೊಡಬೇಕು ಅಂತ ಮೇಯರ್ ಮಂಗೇಶ್ ಪವಾರ್ ಹೇಳಿದ್ದಾರೆ. ಶುಕ್ರವಾರ ಸಂಜೆ ಬೆಳಗಾವಿ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಕಸ ವಿಲೇವಾರಿಯ ಕುರಿತು ಕರೆಯಲಾದ ಸಭೆಯಲ್ಲಿ ಮಾತನಾಡಿದರು. ಪಾಲಿಕೆ ವ್ಯಾಪ್ತಿಯ ಬರುವ ಗ್ರಾಮ ಪಂಚಾಯತ್ಗಳಲ್ಲಿ ಶುಚಿತ್ವ ಕಾಪಾಡುವುದು ಪಿಡಿಒಗಳ ಕರ್ತವ್ಯವಾಗಿದೆ. ಇದನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡಬೇಕು ಎಂದಿದ್ದಾರೆ.
ನಾಯಿಗೇನು ಕಾರ್ಪೊರೇಷನ್ ಏನು ಗ್ರಾಮ ಇಲ್ಲ ಸರ್, ತಾವು ಕರೆದಿರಂತೇಳಿ ನಾನ್ ಅದ್ರಿಂದ ನಿಮಗ್ ಕೇಳತ್ತೀನಿ. ಯಾವ ಅಮೌಂಟ್ ಕೊಡ್ತೀವಿ, ಬಟ್ ಅಂತವ್ರು ಏನಾರು ಇದ್ರೆ ಇದನ್ ಕಳ್ಸಿ ಅಂತ ಹೇಳಿ.
ಇಲ್ಲ ಮ್ಯಾಮ್, ಆ್ಯಕ್ಚುಲಿ ಆ ಥರ ಇಲ್ಲ. RDPR ಅಲ್ಲಿ ನಿಮ್ದು.
ಎಸ್ಪೆಷಲಿ ಮೇನ್ ರೋಡ್ ಒಂದು ಕಡ್ಡಿ ಬಿದ್ದಿಲ್ಲ. ಬೇಕಾದ್ರೆ ಈಗಲೂ ನೀವು ನೋಡ್ಬೋದು. ಯಾಕೆ ಹೇಳ್ತೀನಿ ಅಂದ್ರೆ, ಪ್ರತಿ ದಿನ ನಾನು ಗ್ರೂಪಲ್ಲಿ ಫೋಟೋನು ಶೇರ್ ಮಾಡ್ತಾ ಇದ್ದೆ ಕೆಲವೊಂದು ಟೈಮ್. ಇತ್ತೀಚೆಗೆ ಶೇರ್ ಈಗಲೂ ಇವತ್ತು ಇದೆ. ಅದೇನಾಗ್ತಾ ಇದೆ ಅಂದ್ರೆ, ಏರ್ಫೋರ್ಸ್ ಪಕ್ಕ ಬಾಳೆಕುಂದ್ರಿ KH ಬರುತ್ತೆ, ಈ ಕಡೆ ಮುತ್ಕ ಬರುತ್ತೆ. ಆ ಮುತ್ಕ ಏನ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಎಲ್ಲ ಕಸ ಬರುತ್ತೆ. KH border ಇದೆ, ಅಪ್ ಟು ಹಳ್ಳದಿಂದ ನನಗೆ ಏರ್ಫೋರ್ಸ್ ಗೇಟ್ ವರೆಗೆ ಎಲ್ಲಿ ಒಂದು ಕಡ್ಡಿ ಕಸ ಇಟ್ಟಿರ್ತಾರೆ. ಪರ್ ಡೇ ಕ್ಲೀನ್ ಮಾಡ್ತಾ ಇದ್ದೀವಿ. ಅಪ್ ಟು ನೀವು ಒಂದ್ಸರಿ ಅಧಿವೇಶನದಲ್ಲಿ ಮೀಟಿಂಗ್ ತಗೊಂಡಿದ್ರಿ ಅವತ್ತು ಇದು. ಅವಾಗ ನಾವು ಆಕ್ಚುಲಿ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಯಾವುದು ಸ್ವೀಪರ್ಸ್ ಇರಲಿಲ್ಲ. ಅದಾದ್ಮೇಲೆ ಮತ್ತೆ ನಾವು ಒಬ್ಬರಿಗೆ ಸುಮಾರು ನಾಲ್ಕು ಜನ ಔಟ್ಸೋರ್ಸ್ ತಗೊಂಡು ಮಾಡಿ ಅದನ್ನ ಮಾಡ್ತಾ ಇದ್ವಿ. ಅದು ಕಸ ಬೀಳದೇ ತರ ಊರಲ್ಲೆಲ್ಲ ಮಾಡ್ತಾ ಇದ್ವಿ. But next problem is, madam ಹೇಳ್ದಂಗೆ, ಒಂದು ಸೆಗ್ರಿಗೇಷನ್ ಹೇಳ್ದಂಗೆ ನಮ್ಮಲ್ಲಿ ಅಷ್ಟು ಪರ್ಫಾರ್ಮ್ ನಡೀತಾ ಇಲ್ಲ. ಕಾರಣ ಏನಂದ್ರೆ, ಸಿಟಿಗಳಲ್ಲಿ ಅವ್ರಿಗೆ ನಮ್ಮಲ್ಲಿ ಮೇನಾಗಿ.